ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಕೂಡ್ಲಿ ಶೃಂಗೇರಿ ಮಹಾಸಂಸ್ಥಾನದ ಭಕ್ತರಾದಂತಹ ಬಿಜಾಪುರ ಜಿಲ್ಲೆಯ ಸಿದ್ಧನಾಥ ದೇವಸ್ಥಾನದ ಕನಮಡಿಯ ಗ್ರಾಮಸ್ಥರು ಹಾಗೂ ಕನಮಡಿಯ ಮೂಲ ಬೇರುಗಳನ್ನು ಹೊಂದಿ ಇತ್ತೀಚೆಗೆ ದೇಶದ ದೇಶದಾದ್ಯಂತ ವಲಸೆ ಹೋಗಿ ನಿವಾಸ ಮಾಡ್ತಾ ಇರುವಂತಹ ಎಲ್ಲ ಆಸ್ತಿಕ ಮಹಾಶಯಗಳು ಸೇರಿ ಅಧಿದೈವಿಕ, ಅಧಿಭೌತಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಗಾಗಿ ಶಾಸ್ತ್ರಗಳಲ್ಲಿ ಹೇಳಿದ ರೀತಿಯಲ್ಲಿ ಅತಿರುದ್ರ ಮಹಾಯಾಗವನ್ನು ಸಿದ್ಧನಾಥ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಆಚರಿಸಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಆ ಯಾಗದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೂಡಲಿ ಸಂಸ್ಥಾನದ ಸ್ವಾಮಿಗಳಿಗೂ ಕೂಡ ಆಮಂತ್ರಣವನ್ನು ನೀಡಿ ಇವತ್ತಿನ ದಿವಸ ನಮ್ಮೆಲ್ಲರನ್ನ ಸಂತೋಷಪಡಿಸಿದ್ದಾರೆ. ಈ ಕಾರ್ಯಕ್ರಮ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ, ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲವನ್ನು ನೀಡುವಂತಹ ಯಜ್ಞವಾಗಲಿ ಮತ್ತು ಈ ಕಾರ್ಯದಲ್ಲಿ ಎಲ್ಲರೂ ಕೂಡ ಕೈಜೋಡಿಸಿ ಇದನ್ನು ಒಂದು ಸಾಮಾಜಿಕ ಒಗ್ಗಟ್ಟಿನ ಸಂಕೇತವನ್ನಾಗಿಯೂ ಕೂಡ ಮಾಡಲಿ, ತನ್ಮೂಲಕ ಈಶ್ವರನ ಕೃಪೆಗೆ ಪಾತ್ರರಾಗಲಿ, ಎಲ್ಲರಿಗೂ ಸನ್ಮಂಗಳ ಉಂಟಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದವನ್ನು ಮಾಡ್ತೇವೆ. ನಾರಾಯಣ ನಾರಾಯಣ.